ಈ ಜಗತ್ತು ಕಂಡು ಕೇಳರಿಯದಂತ ಒಂದು ಅದ್ಭುತವಾದ ಕ್ರಾಂತಿ ನಡೆದಿದ್ದು ಅದು ಇದೇ ಪವಿತ್ರ ನೆಲದಲ್ಲಿ, ಅದು ಅಪ್ಪ ಬಸವಣ್ಣ ನೇತೃತ್ವದಲ್ಲಿ. ಅದು ಎಂತ ಕ್ರಾಂತಿ ಆಗಿತ್ತಂದ್ರೆ ಜಾತಿ ವರ್ಗಗಳನ್ನ, ವರ್ಣ ಭೇದಗಳನ್ನ, ಲಿಂಗ ತಾರತಮ್ಯಗಳನ್ನ ಇವೆಲ್ಲವನ್ನ ಹೊಡೆದೋಡಿಸಿ ಸಕಲ ಜೀವಿಗಳಿಗೆ ಲೇಸಾಗ್ಲಿ ಅಂತಕ್ಕಂಥ ಕ್ರಾಂತಿ ನಡೆದಿದ್ದೆ ಇಂಥ ಪವಿತ್ರ ನಾಡಿನಲ್ಲಿ. ಬಂಧುಗಳೇ, ವಚನ ಸಾಹಿತ್ಯ ಈ ಜಗತ್ತಿನ ಶ್ರೇಷ್ಠ ಸಾಹಿತ್ಯ. ಬಸವಣ್ಣನವರು ಈ ಜಗತ್ತಿನ ಮಹಾಪ್ರವಾದಿ. 21ನೇ 12ನೇ ಶತಮಾನ ಬಸವಾದಿ ಶರಣರ ಕಾಲವಾದ್ರೆ 21ನೇ ಶತಮಾನ ಬಸವಾದಿ ಶರಣರ ಈ ವಚನಗಳನ್ನ ಪ್ರಚಾರ ಮತ್ತು ಪ್ರಚಾರ ಮಾಡುವಂತ ಕಾಲ ಇದಾಗಿದೆ. ಈ ನಡುವೆ ಬಸವಣ್ಣನ ವ್ಯಕ್ತಿತ್ವ ಹೆಂಗಿತ್ತು ಅಲ್ಲಕ್ಕೆ ಒಬ್ಬ ಸಾಹಿತಿಗಳು ಒಂದ್ ಕಡೆ ಒಂದು ಮಾತನ್ನ ಹೇಳ್ತಾರೆ. ಬುದ್ಧನ ದಯೆ, ಮಹಾವೀರನ ಕರುಣೆ, ಯೇಸುವಿನ ಅನುಕಂಪ, ಗಾಂಧೀಜಿಯ ಸತ್ಯ, ವಿವೇಕಾನಂದರ ದೇಶ ಪ್ರೇಮ, ಇವೆಲ್ಲ ಗುಣಗಳು ಬಸವಣ್ಣ ಒಬ್ಬರ ಬಲ್ಲೇ ಕಾಣಬಹುದಾಗಿದೆ. ಅಂತ ಮೇರು ವ್ಯಕ್ತಿತ್ವನೇ ಅದು ಬಸವಣ್ಣನವರು ಅಂತ ಹೇಳ್ತೀನಿ. ನಾನು ಯಾಕೆ ಬಸವಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಕನ್ನಡದ ಬಗ್ಗೆ ಹೇಳ್ಬೇಕಾಗಿದೆ ನಿಮ್ಗೆಲ್ಲ. ಹೀಗಾಗಿ ನಾನು ಆ ಶರಣರ ಬಗ್ಗೆ ಮಾತನ್ನ ಹೇಳ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿದೆ, ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಯಾವುದೇ ಭಾಷೆ ಪಡೆದ 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ದಿಗ್ಗಜರು ಇವತ್ತು ನಮ್ಮಲ್ಲಿ ಸಿಗ್ತಾರೆ, ಅದು ಕನ್ನಡ ಭಾಷೆ ಮೂಲಕ. ಅನೇಕರು ಮಾತೃಭಾಷೆ ಬೇರೆ ಇದ್ರೂ ಸಹ ಕನ್ನಡದ ಸಾಧನೆಗಾಗಿ ಅಂತ ಪ್ರಶಸ್ತಿಯನ್ನು ತಂದುಕೊಟ್ಟ ದಿಗ್ಗಜರು ಇವತ್ತು ನಮ್ಮ ಜೊತೆಗಿರ್ತಾರೆ. ಬಹಳ ಸಲ ನಾವು ಯೋಚನೆಯನ್ನು ಮಾಡಿರ್ತೀವಿ. ಸುಮಾರು 900 ವರ್ಷಗಳಿಂದ ಬಸವಾದಿ ಶರಣರ ವಿಚಾರಗಳನ್ನ, ಬಸವಣ್ಣನ ವಿಚಾರಗಳನ್ನ ಜನಮನಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಅದು ಎಷ್ಟು ರೀತಿಯ ಪ್ರಯತ್ನವನ್ನ ನಾವೆಲ್ಲ ಮಾಡಿರ್ಬೋದು.
ನಾವು ಯಾಕೆ ಆಚರಣೆ ಮಾಡ್ತೀವಂದ್ರೆ ಕೇವಲ ನಾವು ಫ್ಯಾಷನ್ ಸಲುವಾಗಿ ಅಲ್ಲ. ಆವತ್ತಿನ ದಿನ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನವರಾಗ್ಲಿ, ಕನ್ನಡ ಸಾಹಿತಿಗಳಾಗ್ಲಿ, ನಾವೆಲ್ಲ ಕನ್ನಡ ನಾಡು ನುಡಿ ಮತ್ತು ಕವಿಗಳ ಬಗ್ಗೆ, ಹೆಮ್ಮೆಯ ವಿಷಯ ಬಗ್ಗೆ ಮಾತನಾಡಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಕನ್ನಡ ನುಡಿ ಬಗ್ಗೆ ನಾವು ಮನನ ಮಾಡ್ಕೊಳ್ಳಿ ಅನ್ನುವ ಉದ್ದೇಶದಿಂದ ನಾವು ಈ ಕನ್ನಡ ರಾಜ್ಯೋತ್ಸವ ದಿನವನ್ನಾಗಿ ಆಚರಣೆ ಮಾಡ್ತೀವಿ ಅಂತ. ಕನ್ನಡ ಸಾಹಿತ್ಯ ಅಂತ ನಾವು ಹೆಸರೆತ್ತಿದ ಕೂಡಲೇ ಮೊದಲಿಗೆ ನೆನಪಾಗುವುದು ನಮಗೆ ಕವಿರಾಜ ಮಾರ್ಗ. ಅದರಲ್ಲಿ ಒಂದು ಮಾತು ಹೇಳ್ತಾರೆ, ಪದನರಿದು ನುಡಿಯಲು ನುಡಿದುದನ್ನು ಆರೈಲು ಮರ್ಪರ್ ಆ ನಾಡವರ್ಗಳು ನಿಜದಿಂ ಚದುರರ್ ಕುರಿತು ಓದದೆಯೂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಅಂತ ಹೇಳ್ತಾರೆ. ಅಂದ್ರೆ ಕನ್ನಡ ನಾಡಿನ ಜನರ ನುಡಿ ಯಾವ ತರ ಇತ್ತು ಅಂದ್ರೆ ಪದನರಿದು ನುಡಿಯಲು, ಪದಗಳನ್ನು ಅಂದ್ರೆ ತಾವು ಯಾವ ರೀತಿಯಿಂದ ಮಾತನಾಡ್ತಾರೋ ಅದನ್ನು ಅರ್ಥ ಮಾಡಿಕೊಂಡು ಮಾತಾಡ್ತಾ ಇದ್ರು, ಮಾತಾಡಿದ್ದನ್ನು ಅರ್ಥ ಮಾಡ್ಕೊಳ್ತಾ ಇದ್ರು. ನಿಜವಾಗಿಯೂ ಅವರು ಚದುರರಾಗಿದ್ರು, ಹುಷಾರಾಗಿದ್ರು, ಬುದ್ಧಿವಂತರಾಗಿದ್ರು.
ಬೀದರ್ नागरिक सन्मार्ग समिति एक ट्रस्ट है और ये सब मिलकर बीदर में हमारा मेन टारगेट है, उसका मेन ऑब्जेक्टिव जो है वो ये है कि समाज के बुराइयों को ख़त्म करना, बुराइयों को रोकना और भलाइयों को, अच्छाइयों को फैलाना है। ये हमारा टारगेट है। अब हर धर्म, बहुत सारी 99% बुराइयां ऐसे हैं जिसको हर धर्म बुरा ही मानता है, हर धर्म बुरा ही मानता है। महात्मा बसवेश्वर बताए हैं कि तंबाकू से, शराब से छोड़ने के लिए उसको क्या बोलते हैं, दुष्ट, दुश्चटा से बचने के लिए बोलते हैं। आज हम इस बुराई को बुराई बोलने के लिए हिम्मत नहीं कर रहे। समाज की बुराइयों को बुराई बोलने की एक हमारे पास एक ट्रेंड बनना चाहिए, हिम्मत होना चाहिए, एक कल्चर बनना चाहिए।
ವಿಷನ್ ಇಟ್ಕೊಂಡು ಯಾವುದೇ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಒಂದು ಐಡಿಯಾ ಇಟ್ಕೊಂಡು ಏನೇ ಕೆಲಸ ಮಾಡಿದ್ರು ಕೂಡ ಅದನ್ನು ಅಷ್ಟೇ ಯಶಸ್ವಿಯಾಗಿ ಮತ್ತು ಸಮಾಜಕ್ಕೆ ಒಂದು ಸಂದೇಶ ಕೊಡುವ ರೀತಿಯಲ್ಲಿ ಅವರು ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರೆ. ನಮಗೆ ಭಾಳ ಖುಷಿ ಅದ. ಅನೇಕ ಅಡೆತಡೆಗಳು ಬಂದು ಅವ್ರಿಗೆ ಅವು ಮತ್ತೆ ಬರ್ತಾನೆ ಇರ್ತಾವೆ. ಯಾವತ್ತೂ ಕೂಡ ಕೆಲಸ ಮಾಡೋರಿಗೆ ಇವು ಬರೋದು ಕಾಮನ್. ನಾ ಯಾವಾಗಲೂ ಮಾತಾಡ್ತಾ ಇರ್ತೀನಿ ನನ್ನೂರವ್ರ ಜೊತೆ. ಕೆಲವು ವಿಷಯದಾಗ ಭಾಳಷ್ಟು ಡಿಸ್ಕಸ್ ಮಾಡಿದೆವು ನಾವು. ನೀವೆಲ್ಲ ಮಾಡ್ತಾ ಇದ್ದೀರ ಅಂತೇಳಿ ನಿಮ್ಮ ಮೇಲೆ ಎಷ್ಟೋ ಏನೋ ಒಂದು ಅಡೆತಡೆಗಳು ಹೊಂಟವ. ನೀವು ಮನ್ಯಾಗಿದ್ದರೆ ನಿಮಗೆ ಯಾರು ಕೇಳ್ತಿರು, ನಿಮಗೆ ಯಾವುದೇ ಬರ್ತಿಲ್ಲ. ಹೀಗಾಗಿ ಇದು ಒಂದೇನಾದ್ರೂ ಚಲನಶೀಲವಾಗಿರ್ಬೇಕಿದು. ನಾವು ಯಾವ ರೀತಿ ಇದ್ದೇವೆ ಅಂದ್ರೆ ಒಂದು ನದಿ ಥರ ಹರ್ಕೋತ ಹೋಗೋದು, ಬಳಗೆಲ್ಲ ಏನೇನು ಬರ್ತಾವ ಕಚರ ಪಟ್ಟಿ ಅವು ಇವು ಕಸ ಪಿಸ ತಾನೇ ಹೋಗಿ ಒಂದ್ ಕಡೆ ದಡ್ಡಿಗೆ ಹತ್ತಿ ಬಿಡ್ತಾವ ಕಲಾಸ್.
ಕೆಲಸ ನಮ್ಮ ಮಕ್ಕಳಿಗೆ ಕನ್ನಡವನ್ನು ಮನೆಯಲ್ಲಿ ಅವ್ರು ಎಷ್ಟೇ ಓದಿದ್ರು ಕೂಡ ಮನೆಯಲ್ಲಿ ಕನ್ನಡ ಮಾತಾಡಬೇಕು, ಕನ್ನಡ ಬಂದವ್ರ ಜೊತೆ ಕನ್ನಡ ಮಾತಾಡಬೇಕು. ಇಂಥ ಒಂದು ಸ್ವಲ್ಪ ಏನಾದ್ರೂ ನಮ್ಮ ಪಾಲಿನ ನಾವು ಪ್ರಯತ್ನ ಮಾಡಿದರೆ ಕನ್ನಡ ಉಳಿತದೆ. ಕನ್ನಡ ಉಳಿದ್ರೇನೆ ವಚನಗಳು ಉಳಿತವೆ, ವಚನಗಳು ಉಳಿದ್ರೇನೆ ಈ ಜಗತ್ತು ಉಳಿತದೆ. ಹೀಗಾಗಿ ಕನ್ನಡ ಉಳಿಯುವಂತ ಕೆಲಸ ನಾವೆಲ್ಲರೂ ಮಾಡಬೇಕು ಅಂತ ಒಂದು ಇದರಲ್ಲಿ ಇವತ್ತು ಭಾಲ್ಕಿ ಬಸಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು ಕನ್ನಡಕ್ಕಾಗಿ ಕನ್ನಡದ ಮಠ ಅಂತ ಅದು ಮಾಡ್ತಾರೆ. ಹಾಗೆ ನಮ್ಮ ಶಿವಾನಂದ ಮಹಾಸ್ವಾಮಿಗಳದ್ದು ಕೂಡ ಕನ್ನಡದ ಎಲ್ಲಾ ಕಾರ್ಯಕ್ರಮಗಳು ಅಲ್ಲೇ ಆಗ್ತಾ ಇದೆ. ಈ ರೀತಿ ನಾವು ಎಲ್ಲರೂ ಸೇರಿ ಕನ್ನಡದ ಒಂದು ಅರ್ಥವನ್ನ ಎಳೆಯೋಣ, ಕನ್ನಡವನ್ನು ಉಳಿಸೋಣ. ಹೀಗಾಗಿ ಕನ್ನಡದ ಕಾರ್ಯಕ್ರಮ ನಾವು ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಬಹಳ
ಇನ್ನೂ ಅವ್ರ ಸಾಧನೆ ಹೆಚ್ಚಿಸಲಿ, ಎಲ್ಲರಿಗೊಂದು ಸ್ಫೂರ್ತಿ ತುಂಬಲಿ ಅನ್ನೋ ಉದ್ದೇಶ ಇಟ್ಕೊಂಡೇ ಮಾಡ್ಯಾರ ಅವರು. ಇನ್ನು ಹೆಚ್ಚೆಚ್ಚು ಅವ್ರದಿಂದ ಈ ನೆಲ ಜಲ ಕನ್ನಡ ಎಲ್ಲ ಕುರಿತು ಅವ್ರು ಇನ್ನೂ ಹೆಚ್ಚೆಚ್ಚು ಕಾರ್ಯವನ್ನು ಅವ್ರದಿಂದ ಆಗ್ಲಿ. ಅದೇ ರೀತಿ ಈ ಭಾಗವನ್ನ ಇಲ್ಲಿ ಏನಾದರೂ ಕನ್ನಡದ ಬಗ್ಗೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅನೇಕ ತಾಲೂಕುಗಳು ಇಲ್ಲಿ ಕರ್ನಾಟಕದ ಉಳಿಲಿಕ್ಕೆ ಅದು ತಾಯಿ ಬೇರೆ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು.
ಲಿಂಗಾಯತ ಧರ್ಮದ ಸಲುವಾಗಿ ಅತ್ಯಂತ ಮನಪೂರ್ವಕವಾಗಿ ತಮ್ಮ ತನುಮನ ಧನವನ್ನು ಖರ್ಚು ಮಾಡಿ ಒಳ್ಳೆಯ ಸೇವೆ ಮಾಡ್ತಕ್ಕಂಥ ಶರಣ ದಂಪತಿಗಳು ಯಾರಿದ್ರೆ ನಮ್ಮ ಬಸವರಾಜ್ ದಣ್ಣೂರವರು ಮತ್ತು ಸುವರ್ಣ ದಣ್ಣೂರವರು. ನೀವು ಅನ್ಬೋದು, ಅಪ್ಪರಿ ಸುವರ್ಣ ದಣ್ಣೂರವರ ಹೆಸರು ಯಾಕೆ ಹೇಳ್ತೀರಿ ಅಂತ ಅನ್ಬೋದು. ನಮ್ಮ ಪ್ರತಿ ವರ್ಷ ನಮ್ಮ ಮಠದಲ್ಲಿ ಡಿಸೆಂಬರ್ 2ನೇ ತಾರೀಕು ನಡೀತಕ್ಕಂಥ ಅಕ್ಕಮಹಾದೇವಿ ಪ್ರಶಸ್ತಿಯನ್ನು ಕೊಡ್ತಾರಲ್ಲ, ಆ ಪ್ರಶಸ್ತಿಗೆ 25,000 ರೂಪಾಯಿ ಮತ್ತು ಒಂದು ಸತ್ಕಾರದ ಫಲಕವನ್ನು ಕೊಡುವರು ಯಾರಂದ್ರೆ ನಮ್ಮ ಸುವರ್ಣ ದನ್ನೂರವರೇ ಪ್ರತಿ ವರ್ಷನೂ ಕೊಡ್ತಿದ್ದಾರೆ. ಅದಕ್ಕಾಗಿ ಅವರ ಹೆಸರು ನಿಮಗೆಲ್ಲರಿಗೂ ಹೇಳಿದೆ. ಅದರ ಜೊತೆ ಬಸವರಾಜ್ ದನ್ನೂರವ್ರ ಬಗ್ಗೆ ಹೇಳಬೇಕಾದ್ರೆ, ನನ್ನ ಜೀವನದಲ್ಲಿ ಬಸವ ಕಲ್ಯಾಣದಲ್ಲಿ ಪ್ರಪ್ರಥಮವಾಗಿ ಲಿಂಗಾಯತ್ ಮಹಾಧಿವೇಶನವನ್ನು ಮಾಡಿ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಲಿಂಗಾಯತ್ ಮಹಾಸಭಾ ಅನ್ನೋದು ತೋರಿಸಿಕೊಟ್ಟವರು ಯಾರಂದ್ರೆ ನಮ್ಮ ಬಸವರಾಜ್ ದನ್ನೂರವ್ರು ಮಾಡಿದರು. ಅದಕ್ಕಾಗಿ ಬಹಳ ಸಂತೋಷ ಆಗ್ತದ. ಈ ವೇದಿಕೆ ಮೇಲೆ ಈಗಾಗಲೇ ಪರಮಪೂಜ್ಯ ಗುರುಬಸವ ಪಟ್ಟದೇವರು ನಿಮಗೆಲ್ಲರಿಗೂ ಹೇಳಿದ್ದಾರೆ. ಇವತ್ತು ನಿಜವಾಗಿ ಕನ್ನಡ ಉಳಿಬೇಕಾದ್ರೆ, ಬೆಳಿಬೇಕಾದ್ರೆ ಆ ಕನ್ನಡದ ಬಗ್ಗೆ ನಮಗೆಲ್ಲರಿಗೂ ಸ್ವಾಭಿಮಾನ ಬರಬೇಕಾದ್ರೆ ನಾವು ಮೊದಲು ಕನ್ನಡಿಗರಾಗಬೇಕು.
ಮಾಡಿರುವಂತ ಎಲ್ಲ ಸಾಧಕರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಈ ವೇದಿಕೆಯಲ್ಲಿರುವಂತ ಗಣ್ಯರೆಲ್ಲರಿಗೂ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಇಲ್ಲಿವರೆಗೆ ಶಾಂತ ಚಿತ್ತದಿಂದ ತಾವೆಲ್ಲರೂ ಕನ್ನಡ ಹಾಗೂ ವಚನ ಸಾಹಿತ್ಯವನ್ನ ಆಲಿಸಿದಂತ ಎಲ್ಲ ಶರಣ ತಂದೆ ತಾಯಿಗಳಿಗೂ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.